ಜೈ ಕರ್ನಾಟಕ! बोलो भारत माता की! बोलो भारत माता की! ವಂದೇ, ವಂದೇ!
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ
ಉಪಾಸನ, ಸ್ವಾತಂತ್ರ್ಯ, ಸ್ಥಾನಮಾನ, ಹಾಗೂ ಅವಕಾಶ, ಸಮಾನತೆ, ದೊರೆಯುವಂತೆ, ಮಾಡಲು, ಮತ್ತು ವ್ಯಕ್ತಿ, ಗೌರವವನ್ನು, ರಾಷ್ಟ್ರದ, ಏಕತೆಯನ್ನು, ಹಾಗೂ ಅಖಂಡತೆಯನ್ನು, ಸುನಿಶ್ಚಿತಗೊಳಿಸಿ, ಅವರಲ್ಲಿ, ಭ್ರಾತೃ ಭಾವನೆಯನ್ನು ಕೊನೆಯ 10 ಸೆಕೆಂಡ್ಗಳಿವೆ.
ಉಪಾಸನ, ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ
10, 9, 8, 7, 6, 5, 4, 3, 2, 1, ಸ್ಟಾರ್ಟ್. ಎಲ್ಲರೂ ಜೋರಾಗಿ ನಿಮ್ಮ ಕೈಗಳನ್ನ ಮೇಲಕ್ಕೆತ್ತಿ. ಜೈ ಹಿಂದ್! ಜೈ ಕರ್ನಾಟಕ! ಜೈ ಹಿಂದ್! ಜೈ ಕರ್ನಾಟಕ! ಜೈ ಹಿಂದ್! ಜೈ ಕರ್ನಾಟಕ!